Hi, good morning. ನಾನು ನಿಮ್ಮ Ashaprakasha ಮಾತಾಡ್ತಾ ಇದ್ದೀನಿ. ಇವತ್ತು ತಿಂಡಿಗೆ ಬೀಟ್ರೂಟ್ ಪಲ್ಯ ಮಾಡ್ತಾಯಿದ್ದೀನಿ. ಬೀಟ್ರೂಟ್ ಪಲ್ಯ ಎಲ್ಲರಿಗೂ ಗೊತ್ತು, ನಾನೊಂಥರ ಡಿಫ್ರೆಂಟಾಗಿ ಮಾಡ್ತೀನಿ ನೋಡಿ, ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ತೀನಿ. ಈಗ ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾದಿದೆ. ಈಗ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ. ಒಂದು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಅದು ಎಣ್ಣೆ ಕಾದ್ಬಿಟ್ಟಿತ್ತು ಅಂದ್ಬಿಟ್ಟು ಈರುಳ್ಳಿ ಫಸ್ಟ್ ಹಾಕ್ಬಿಟ್ಟೆ. ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ ಇದು. ಈಗ ಬೀಟ್ರೂಟ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ರೀತಿ ಕಟ್ ಮಾಡಿಕೊಂಡು ಬೇಯಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಬೀಟ್ರೂಟು ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ ಈ ಥರ. ಚಪಾತಿಗೆ, ಬಿಸಿ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಬೆಳಗ್ಗೆ 5 ಗಂಟೆಗೇ ಎದ್ದೋಗಿ ವಾಕಿಂಗ್ ಮುಗಿಸ್ಕೊಂಡು 6:30ಗೆ ಮನೆಗೆ ಬಂದೆ. ಬಂದ್ಬಿಟ್ಟು ಸ್ವಲ್ಪ ಮನೇಲಿ ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿಬಿಟ್ಟು, ಸ್ವಲ್ಪ ಮನೇಲಿ ಕೆಲಸ ಇತ್ತು, ಪಾತ್ರೆ ಗೀತ್ರೆ ಎಲ್ಲ ರಾತ್ರಿ ಎಲ್ಲ ತೊಳೆದಿಟ್ಟಿದ್ನಲ್ಲ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಚಪಾತಿಗೆ ಹಿಟ್ಟು ಕಲಿಸ್ಕೊಂಡು ಇದನ್ನೆಲ್ಲ ಕಟ್ ಮಾಡ್ಕೊಂಡು ಬೇಯಿಸ್ಕೊಂಡು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿಕೊಂಡು ಈಗ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ ತಿಂಡಿಗೆ. ಹುಡುಗರು ಎದ್ದು ಸ್ನಾನಕ್ಕೆ ಹೋಗಿದ್ದಾರೆ. ನೋಡಿ, ಬೆಳಗ್ಗೆ ಎಷ್ಟು ಕೆಲಸ ಇರುತ್ತೆ ನಮಗೆ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಬೀಟ್ರೋಟ್ ಹಾಕ್ಬಿಡ್ತೀನಿ, ಬೇಯಿಸಿರೋ ಬೀಟ್ರೋಟು. ಬೇವಾಗಲೇ ಉಪ್ಪಾಕಿ ಬೇಯಿಸಿದ್ದೀನಿ ಬೀಟ್ರೋಟ್ಗೆ, ಈಗೇನು ಹಾಕೋ ಅವಶ್ಯಕತೆ ಏನಿಲ್ಲ. ಇದನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ. ಇದಕ್ಕೀಗ ಇನ್ನೊಂದು ಹಾಕ್ತೀನಿ. ಏನು ಹಾಕ್ತೀನಿ ಸೀಕ್ರೆಟ್ ನೋಡಿ, ಅದೇ ರೀತಿ ಅದೇ ಈ ಬೀಟ್ರೋಟ್ ಪಲ್ಯಕ್ಕೆ ರುಚಿ ಕೊಡೋದು. ನಮ್ಮ ಮನೇಲಿ ಬೀಟ್ರೋಟೇ ತಿನ್ನೋದಿಲ್ಲ, ಈ ಥರ ಪಲ್ಯ ಮಾಡಿದ್ರೆ ಪಾತ್ರೆನೇ ಖಾಲಿ ಆಗಿಬಿಡುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ.
ಮೊಟ್ಟೆ ಹಾಕ್ತಾಯಿದ್ದೀನಿ, ಒಂದು 4 ಮೊಟ್ಟೆ ಹಾಕ್ತೀನಿ ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ. ಮೊಟ್ಟೆಗೆ ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಬೀಟ್ರೂಟ್ ಎಗ್ ಬುರ್ಜಿ ರೆಡಿಯಾಗಿದೆ. ಇದೊಂದು ಸ್ವಲ್ಪ ಟೇಸ್ಟ್ ಕೊಡಲಿ ಅಂತ ಹೇಳ್ಬಿಟ್ಟು ಮ್ಯಾಗಿ ಮ್ಯಾಜಿಕ್ ಮಸಾಲ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಟೇಸ್ಟ್ ಕೊಡಲಿ ಅಂದ್ಬಿಟ್ಟು ಇದು ಮೇಲ್ಗಡೆ ಹಾಕ್ತೀನಿ. ಈಗ ಒಂದು ಮಿಕ್ಸ್ ಕೊಟ್ಬಿಟ್ರೆ ಈಗ ಟೇಸ್ಟಿಯಾಗಿರೋ ಬೀಟ್ರೂಟ್ ಎಗ್ ಬುರ್ಜಿ ರೆಡಿ. ಈ ಚಪಾತಿ ಮಾಡಿಬಿಟ್ಟು ಚಪಾತಿ ಮಧ್ಯ ರೋಲ್ ಮಾಡ್ತೀವಲ್ಲ ನೋಡಿ, ಚಪಾತಿ ರೋಲು, ಆ ರೀತಿ ಟೊಮೊಟೊ ಸಾಸ್ ಹಾಕ್ಬಿಟ್ಟು ಇದನ್ನು ಚಪಾತಿ ಮಧ್ಯದಲ್ಲಿ ಹಾಕ್ಬಿಟ್ಟು ರೋಲ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಚಪಾತಿ ಮಾಡ್ತಾಯಿದ್ದೀನಿ, ಎಲ್ಲ ಒತ್ತಿಟ್ಕೊಂಡಿದ್ದೀನಿ ಒಂದು 10 ಚಪಾತಿನ. ಈಗ ತಿನ್ನೋದಕ್ಕೆ ಬೇಕು, ಮತ್ತು ಅವ್ರಿಗೆ ಲಂಚ್ ಪ್ಯಾಕ್ ಮಾಡಬೇಕಲ್ಲ, ಒತ್ತಿಟ್ಕೊಂಡು ಈಗ ಒಟ್ಟಿಗೆ ಒಂದೇ ಸಲ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಬೀಟ್ರೂಟ್ ಎಗ್ ಬುರ್ಜಿ ರೆಡಿಯಾಗಿದೆ. ಈಗ ಮಕ್ಳಿಗೆ ಕೊಡ್ತಾಯಿದ್ದೀನಿ. ಪಾಪ, ಟೇಸ್ಟ್ ಹೆಂಗಿದೆ?
ಸೂಪರ್ ಆಗಿದೆ. ಸೂಪರ್ ಆಗಿದೆ.
ಕರೆಕ್ಟಾಗಿದೆಯಾ ಖಾರ ಎಲ್ಲ?
ಮೊಕ್ಕೆ ಕಂಡೆ.
ಇವರಿಬ್ಬರು ಜಗಳ ಸ್ಟಾರ್ಟ್ ಮಾಡಿಬಿಡ್ತಾರೆ ಬೆಳಬೆಳಗ್ಗೆನೆ, ಕೆಮ್ಮಂಗಿಲ್ಲ ಸೀನಂಗಿಲ್ಲ. ಯಾರೋ ಪೂಜೆ ಮಾಡ್ತಾ ಇದ್ದಾರೆ ಪಕ್ಕದ ಮನೆಯವರು.
ನಮ್ಮ ಜಾಹ್ನವಿಗೆ ಈಗ ಇವತ್ತು ಮಾಲ್ಟ್ ಕೊಡಲಿಲ್ಲ, ಬಿಸಿ ಬಿಸಿ ಚಪಾತಿ ಇತ್ತಲ್ಲ, ಅದಕ್ಕೆ ಪಲ್ಯ ಚೆನ್ನಾಗಿತ್ತು ಅಂದ್ಬಿಟ್ಟು ಕೊಟ್ಬಿಟ್ಟಿದ್ದೀನಿ ಇವತ್ತು. ತಿಂತಾಯಿದ್ದಾಳೆ. ಜಾಹ್ನವಿ, ಟೇಸ್ಟ್ ಹೆಂಗಿದೆ?
ಚೆನ್ನಾಗಿದೆ ಅಮ್ಮ.
ಸೂಪರಾಗಿದೆಯಾ?
ಸೂಪರ್ ಆಗಿದೆ.
ನಿಮ್ಮ ಮಕ್ಕಳು ಬೀಟ್ರೋಟ್ ಪಲ್ಯ ತಿನ್ನಲ್ಲ ಅಂದರೆ ಈ ರೀತಿ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಂತೂ ಬೀಟ್ರೋಟ್ ಪಲ್ಯ ಮಾಡಿದ್ರೆ ತಿನ್ನೋದೇ ಇಲ್ಲ ಅವರು.
ಯಾರು?
ನೀನೇ.
ಯಾರು?
ನೀನೇ.
ಯಾರು ತಿನ್ನೋದು?
ನೀನೇ.
ನಾನು ತಿನ್ನಲ್ಲ.
ಬೀಟ್ರೋಟ್ ಪಲ್ಯ ತಿಂತೀಯಾ?
ಹಾ, ತಿನ್ನಲ್ಲ.
ತಿನ್ನಷ್ಟು ತಿಂದ್ಬಿಟ್ಟು ತಿನ್ನಷ್ಟು ತಿಂದ್ಬಿಟ್ಟು ತಿನ್ನಷ್ಟು ತಿಂದ್ಬಿಟ್ಟು ಎಲ್ಲ ಸೈಡ್ಗೆ
ಮಾಡಿದ್ರೆ ಯಾರು ತಿನ್ನೋದು? ಆಯ್ತು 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 ಆಯ್ತು. ಎಲ್ಲ ಎಲ್ಲ ಯೂಟ್ಯೂಬ್ ಕಂಟೆಂಟ್ಗೆ.
ಎಲ್ಲ ನಾಟಕ ಆಡ್ದಾನೆ. ತುರಿದ್ಬಿಟ್ಟು ಬೀಟ್ರೋಟ್ ಪಲ್ಯ ಮಾಡಿದ್ರೆ ತಿನ್ನೋದೇ ಇಲ್ಲ ಅವನು. ಎಲ್ಲನೂ ಸೈಡ್ಗೆ ಇಟ್ಬಿಟ್ಟು ಆಮೇಲೆ ಸ್ವಲ್ಪ ತಿಂದೆ ಅಮ್ಮ ಸಾಕಮ್ಮ ಅಂದ್ಬಿಟ್ಟು ತಿರ್ಗಾ ವಾಪಸ್ ನಮಗೆ ಕೊಡ್ತಾನೆ.
ನಾನು ಫುಲ್ ತಿನ್ಬಿಟ್ಟು ಮೆಣಸಿನ್ಕಾಯಿ ಅದೆಲ್ಲ ಹಾಕಿರ್ತಾರಲ್ಲ, ಸಾಕು ಅನ್ನೋದು.
ಹ್ಞೂ.
ಇವಳು ಹಂಗೆ ಮಾಡೋದು ನನ್ನ ಮೇಕೆ ತಾಕ್ತಿರಲ್ಲ. ಬೀಟ್ರೋಟ್ ಪಲ್ಯ ಮಾಡಿದ್ರೆ ನಾನು ನೀವೇ ತಿನ್ನೋದು, ಅದೇ ಹಂಗೆ ನನ್ನ ಮೇಕೆ ತಾಕ್ಬಿಟ್ರಿ.
ಈಗ ಹೆಂಗೈತೆ ಈ ಬೀಟ್ರೋಟ್ ಪಲ್ಯ?
ಚೆನ್ನಾಗಿರುತ್ತೆ.
ಚೆನ್ನಾಯ್ತಾ? ಸೂಪರಾಗೈತಾ? ಸರಿ ತಿನ್ನಿ ಈಗ ಬೇಗ ಬೇಗ. ಮಗಳಿಗೆ ತಲೆ ಬಾಚ್ಬಿಟ್ಟು, ತಿಂಡಿ ತಿಂದಾದ್ಮೇಲೆ ತಲೆ ಬಾಚ್ಬಿಟ್ಟು ಎಕ್ಸಾಮ್ ಇದೆ, ಟೆಸ್ಟು FA 4 start ಆಗಿದೆ ನಿನ್ನೆಯಿಂದ. ನಿನ್ನೆ ಮಗನಿಗೆ ಮ್ಯಾಥ್ಸ್ ಇತ್ತು, ಇವತ್ತು ಕನ್ನಡ. ಜಾಹ್ನವಿ, ನಿನಗೇನು ಇವತ್ತು ಕನ್ನಡನಾ? ಸೇಮ್ ಕನ್ನಡ. ಸ್ವಲ್ಪ ಕನ್ನಡದ.
ಹೋದ್ಸತಿ
ಹಾಂ,
ಇವಳು FA 3 friends, ಹೋದ್ಸತಿ 7 ಮಾರ್ಕ್ಸ್ ತೆಗ್ದಿದ್ಲು 30ಕ್ಕೆ
ಯಾವುದ್ರಲ್ಲಿ?
ಮ್ಯಾಥ್ಸಲ್ಲಿ.
ಮ್ಯಾಥ್ಸಲ್ಲಿ. ನಾಚಿಕೆ ಆಗಬೇಕು ಜಾಹ್ನವಿಗೆ. 7 ತೆಗ್ದ್ಬಿಟ್ಟು ತಟ್ಟೆ ತುಂಬ ತಿಂತಾ ಇದ್ದಾಳೆ. ಎಷ್ಟು ಬೋದರೂ ಆ ತಲೆಗೆ ಹಾಕೊಳ್ಳಲ್ಲ. ಏನು ಮಾಡೋದು ಓದು ಓದು ಅಂತಂದರೆ.
ನಾನು ಎರಡೇ
ಹ್ಞೂ
ಎರಡು ಮಾರ್ಕ್ಸ್ ಬಂದ್ಬಿಟ್ಟಿದ್ರೆ ಟಾಪರ್ ಬಂದಿರುವೆ.
ಇವನ್ ಕ್ಲಾಸಲ್ಲಿ ಹೋಗ್ಬೇಕಾದ್ರೆ ನಾನು ಕ್ಲಾಸ್ಗೆ ಟಾಪರು.
ಹ್ಞೂ
ಏ ಹೋಗ,
ಇವನ್ ಕ್ಲಾಸಲ್ಲಿ ಇವನ್ ಸಬ್ಜೆಕ್ಟ್ ಓದ್ಬೇಕಾದ್ರೆ ನಾನು ಕ್ಲಾಸ್ಗೆ ಟಾಪರು.
ನೀನ್ ಕ್ಲಾಸಿಗೆ ಬಂದಾಗ ನಾನೇ ಟಾಪರ್ ಬರ್ತೀನಿ. ನೀನ್ ಕ್ಲಾಸಿಗೆ ಬಂದಾಗ ನಾನು ಟಾಪರ್ ತೆಗೆದು ತೋರಿಸ್ತೀನಿ. ಅವಾಗ ನೀನು ಅಯ್ಯೋ ನೀನೇ ತೆಗಿತೀಯ, ನಾನು ತೆಗಿಯೋಕ್ಕಾಗ್ಲಿಲ್ವಲ್ಲೋ ಅಂತ ಬರಬೇಕು ನೀನು.
ತಿನ್ನಿ ತಿನ್ನಿ, ಈಗ ಜಗಳ ಆಡಬೇಡಿ. ಈಗ ಏನು ಓದಿದ್ದೀರಾ ಅದನ್ನು ತಲೇಲಿ ಇಟ್ಕೊಂಡು ಹೋಗಿ ಎಕ್ಸಾಮ್ ಬರೀರಿ ಸರಿಯಾಗಿ, ಕರೆಕ್ಟಾಗಿ, ಸರಿನಾ? ಈಗ FA 4 last ಇದು ಮುಗೀತು ಅಂದರೆ ಇನ್ನು SA 2 exam, last exam, year end.
Annual.
Annual exam ಮಾರ್ಚ್ಗೇನೋ start ಆಗುತ್ತೆ ಅಲ್ವಾ? February end, March end start ಆಗುತ್ತೆ.
ಮಾರ್ಚ್ ಸೆಕೆಂಡ್ ವೀಕಲ್ಲಿ ಸ್ಟಾರ್ಟ್ ಆಗಿ ಲಾಸ್ಟ್ ವೀಕಲ್ಲಿ ಎಂಡ್ ಆಗುತ್ತೆ.
ಮಾರ್ಚು ಸೆಕೆಂಡ್ ವೀಕಲ್ಲಿ ಸ್ಟಾರ್ಟ್ ಆಗಿ ಎಂಡಲ್ಲಿ ಮುಗ್ದೋಯ್ತಂತೆ. ಏನು ಮಾಡ್ತಾರೋ ಗೊತ್ತಿಲ್ಲ. ಅವನೀಗ ನೀನು ಯಾವಾಗ, ನೀನು ಎಷ್ಟನೇ ಕ್ಲಾಸು ಈಗ?
31ಕ್ಕೆ ಲಾಸ್ಟ್
ಫೋರ್ತು. ನೀನೆಷ್ಟು ಜಾಹ್ನವಿ?
ಪ್ಲೇಸ್ 4 8
4, 8. ಹ್ಞೂ, ಈ ನೆಕ್ಸ್ಟು ಪಾಸ್ ಆದರೆ ಅವನು ಫಿಫ್ತು, ಇವಳು ನೈನ್ತು.
5.
ನೋಡೋಣ ಏನು ಮಾಡ್ತಾರೆ ಈ ಇಯರು, ಏನು ದಬಾಕ್ತಾರೆ ಅಂತ ನೋಡೋಣ.
ನಾನು ಪಾಸ್ ಆಗೋತೀನಿ ಇವಳಾಗಲ್ಲ.
ಓಕೆ, ಇನ್ನು ಈಗ ನಾನು ವೆಯ್ಟ್ ಲಾಸ್ ಪೌಡ್ರು ಕುಡಿಬೇಕು, ಜ್ಯೂಸ್ ಮಾಡಬೇಕು. ಇನ್ನು ನಮ್ಮ ಮನೆಯವ್ರು ವಾಕಿಂಗ್ ಹೋಗಿದ್ದಾರೆ, ಅವ್ರು ಇನ್ನೂ ಬಂದಿಲ್ಲ. ಇಲ್ಲಿಗೆ ನನ್ನ ಬ್ಲಾಗ್ ಮುಗಿಸ್ತೀನಿ.
ಅದಕ್ಕೆ ಹೇಳೋದು ಹುರ್ಕೊಬಾರ್ದು ಅಂತ ಹೇಳಿಲ್ಲ ನಾನು.
Okay, bye, thank you. I bye ಎಲ್ರೋ, ಬರೀ ಜಗಳಾಡೋರಂತೆ.
Bye bye.
All the best Janu, all the best Jagath. Exam ಚೆನ್ನಾಗಿ ಮಾಡಿ.
Thank you ಮಮ್ಮ.
ನಮ್ಮ ಜಾಹ್ನವಿ ತಿನ್ನೋದ್ರಲ್ಲಿ ಬ್ಯುಸಿಯಾಗಿದ್ದಾಳೆ, ಮಾತಾಡ್ತಾನೆ ಇಲ್ಲ ಏನು ಪಾಪಚ್ಚೆ.
ಇನ್ಸಲ್ಟ್ ಮಾಡಿಬಿಟ್ವಲ್ಲ ಅದಕ್ಕೆ.
ಮಾಲ್ಟ್ ಕೊಡ್ತಿದ್ವಿ ಇಷ್ಟು ದಿನ, ಇವತ್ತು ಬಿಸಿ ಬಿಸಿ ಚಪಾತಿ ಕೊಟ್ಬಿಟ್ಟಿದ್ದೀವಿ. ಏನೋ ತಿಂತಾಯಿದ್ದೀನಿ ಅಂತ ಏನು ಸದ್ದು ಮಾಡಿದೆ, ಸುಮ್ಮನೆ ಸೈಲೆಂಟಾಗಿ ತಿಂತಾಯಿದ್ದಾಳೆ. ಚಳಿ ಅಲ್ವಾ, ಅದಕ್ಕೆ ಮಾಲ್ಟು ಚೆನ್ನಾಗಿರುತ್ತೆ, ಸ್ವಲ್ಪ ಟೇಸ್ಟಾಗಿತ್ತಲ್ಲ ಪಲ್ಯ ಇವತ್ತು, ಅದಕ್ಕೆ ಎರಡು ಚಪಾತಿ ಕೊಟ್ಟೆ, ತಿಂದ್ಬಿಡು ಜಾಹ್ನವಿ ಅಂತ. ತಿಂತಾ ಇದ್ದಾಳೆ. Okay, bye.